ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೀಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ನಾವು ಅದರ ಬಗ್ಗೆನೇ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮಾರ್ಕೆಟ್ ಅಲ್ಲಿ ಭರ್ಜರಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣಗಳೇನು ಅನ್ನೋದನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೆಲವು ಸ್ಟಾಕ್ಗಳನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸೆನ್ಸೆಕ್ಸ್ ಅಲ್ಲಿ ಸಾವಿರದ ಇನ್ನೂರ ನಲವತ್ತು ಪಾಯಿಂಟ್ಸ್ ಅಥವಾ one point seven six percent positive performance ಕಂಡು ಬಂದಿದೆ. ಓಪನಿಂಗ್ ಕೂಡ ಚೆನ್ನಾಗಿತ್ತು. ಓಪನಿಂಗ್ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಕೊನೆಯಲ್ಲಿ ಅಪ್ಪಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನೋಡಬಹುದು. One point seven six percent up ಆಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಥವಾ ಭರ್ಜರಿ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕಂಡು ಬಂದಿದೆ. ಹಾಗೆ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಮುನ್ನೂರ ಎಂಬತ್ತೈದು ಪಾಯಿಂಟ್ಸ್ ಅಥವಾ one point eight zero percent positive performance ಕಂಡು ಬಂದಿದೆ. ಗ್ಯಾಪ್ ಅಪ್ ಓಪನ್ ಆಯ್ತು. ಇದು ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಗಿಫ್ಟ್ ನಿಫ್ಟಿ ಕವರ್ ಮಾಡಿದಾಗ ಪಾಸಿಟಿವ್ ಇತ್ತು. ಹಾಗಾಗಿ ಇಂಡಿಕೇಶನ್ ಅಂತೂ ಪಾಸಿಟಿವ್ ಇದೆ, ನೋಡೋಣ ಮಾರ್ಕೆಟ್ ಯಾವ ರೀತಿ ಓಪನ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯ್ತು. ಅದರ ನಂತರ ಕೂಡ ಕಂಟಿನ್ಯೂಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಮಾರ್ಕೆಟ್ ಅಲ್ಲಿ ಬಂತು. ಕ್ಲೋಸಿಂಗ್ ಕೂಡ ಹೈ ಹತ್ರನೇ ಆಯ್ತು. ಸೊ ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂತು. ಸೊ ಇದಕ್ಕೆ ಮೇನ್ ಕಾರಣಗಳೇನು? ಹಾಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಯಾವುದೋ ಒಂದು ಪರ್ಟಿಕ್ಯುಲರ್ ರೀಸನ್ ಅಷ್ಟೇ ಕಾರಣ ಆಗೋದಿಲ್ಲ, ಸಾಕಷ್ಟು ಕಾರಣಗಳಿರುತ್ತೆ ಸಣ್ಣ ಪುಟ್ಟವು. ಆದ್ರೆ ಮೇಜರ್ ಆಗಿ ಒಂದು ಅಥವಾ ಎರಡು ಅಥವಾ ಮೂರು ನ್ಯೂಸ್ಗಳು ಕಾರಣ ಆಗ್ಬೋದು. ಅಂತ ಮೇಜರ್ ನ್ಯೂಸ್ ಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಅದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ನಾವು ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಹೋಗ್ಬೇಕು. ಸೊ ಇಲ್ಲಿ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, one point two eight percent positive ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಅಲ್ಲಿ ಮೋರ್ ದನ್ ಒಂದೂವರೆ ಪರ್ಸೆಂಟ್ ಇದೆ. ಸೊ ಹೈಯೆಸ್ಟ್ ವೈಟೇಜ್ ಇರುವಂತಹ ಸೆಕ್ಟರ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿಯನ್ನ ನಾವು ನೋಡ್ಲಿಕ್ಕೆ ಸಿಗುತ್ತೆ. ಅದೇ ಇವತ್ತಾಗಿದ್ದು. ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ನಿಫ್ಟಿ ಆಟೋದಲ್ಲಿ ನೋಡಬಹುದು ಒಳ್ಳೆ ಪರ್ಫಾರ್ಮೆನ್ಸ್. ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದ್ದು ಅಂತಂದ್ರೆ ಅದು ಎಫ್ ಎಂ ಸಿ ಜಿ. ಅದು ಕೂಡ ತುಂಬಾ ದೊಡ್ಡ ನಂಬರ್ಸ್ ಏನಲ್ಲ, zero point one four percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಕೂಡ ಹೇಳ್ಬಹುದು. ಹಾಗೆ I T ನಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು. ಮೀಡಿಯಾ ಕೂಡ ಸೇಮ್ ಅನ್ಚೇಂಜ್ ಆಗಿದೆ ನೋಡಬಹುದು. ಮೆಟಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿ, ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿ, ಪಿ ಎಸ್ ಯು ಬ್ಯಾಂಕ್ ಗಳಲ್ಲಿ ನೋಡಬಹುದು ಎರಡೂವರೆ ಪರ್ಸೆಂಟ್ ಹತ್ತತ್ರ, ಪ್ರೈವೇಟ್ ಬ್ಯಾಂಕ್ ಗಳಲ್ಲಿ ಒಂದೂವರೆ ಪರ್ಸೆಂಟ್. ಸೊ ಈ ರೀತಿ ಹೆವಿ ವೈಟೇಜ್ ಸೆಕ್ಟರ್ ಇವತ್ತು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬಿತ್ತು ಅಂತ ಹೇಳ್ಬೋದು. ಸೊ ನಾವು ಬ್ಯಾಂಕಿಂಗ್ ಸ್ಟಾಕ್ ಗಳನ್ನ ಒಂದ್ಸಲ ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು ಬ್ಯಾಂಕಿಂಗ್ ಸ್ಟಾಕ್ ಗಳಲ್ಲಿ ಯಾವ ರೀತಿ ರ್ಯಾಲಿ ಕಂಡು ಬಂದಿದೆ ಅಂತ. I D F C ನಲ್ಲಿ ಫೋರ್ ಪರ್ಸೆಂಟ್, ಬ್ಯಾಂಕ್ ಆಫ್ ಬರೋಡಾದಲ್ಲಿ ತ್ರೀ, ಕೋಟಕ್ ಮಹೀಂದ್ರ ನೋಡಬಹುದು blue chip company more than three percent rally stock ಅಲ್ಲಿ ಕಂಡು ಬಂದಿದೆ. ಪಿ ಎನ್ ಬಿ ನಲ್ಲೂ ಕೂಡ ಹತ್ತತ್ರ ತ್ರೀ ಪರ್ಸೆಂಟ್, ಫೆಡರಲ್ ಬ್ಯಾಂಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಎಸ್ ಬಿ ಐ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, Axis bank, H D F C bank ಅಲ್ಲಿ ನೋಡಬಹುದು ತುಂಬಾನೇ ಫೋಕಸ್ ಅಲ್ಲಿರುವಂತಹ ಸ್ಟಾಕ್ ಇವತ್ತು ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎ ಡಿ ಆರ್ ಅಲ್ಲಿ ಅಂತೂ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಸೊ ಆ ಪರ್ಫಾರ್ಮೆನ್ಸ್ ಅನ್ನ ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸ್ಟಿಲ್ ಒಂದೂವರೆ ಪರ್ಸೆಂಟ್ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡ್ತೆ. ಯಾಕಂದ್ರೆ ಇದರಲ್ಲಿ ರ್ಯಾಲಿ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಸೊ ಇದರ ಒಂದೂವರೆ ಪರ್ಸೆಂಟ್ ರ್ಯಾಲಿ ನಿಫ್ಟಿ ಫಿಫ್ಟಿಯ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗುತ್ತೆ. ಸೊ ಆಲ್ಮೋಸ್ಟ್ ಇವತ್ತು A U small finance bank ಮಾತ್ರ ಡೌನ್ ಆಗಿದೆ. ಅದರಲ್ಲೂ ಹನ್ನೊಂದುವರೆ ಪರ್ಸೆಂಟ್ ಡೌನ್ ಆಗಿದೆ. ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಗೆ ರಿಯಾಕ್ಷನ್ ಈ ರೀತಿ ಬಂದಿದೆ. ಇನ್ನು ಉಳಿದ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗೆ ನಾವು H D F C bank ನ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ. ಇದು ಕೂಡ ಎಕ್ಸ್ಪೆಕ್ಟೇಷನ್ ಇತ್ತು ಪಾಸಿಟಿವ್ ಇರ್ಬೋದೇನೋ ಅಂತ.
ಎ ಡಿ ಆರ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಹಾಗೆ ನ್ಯೂಸ್ ಕೂಡ ಬಂದಿತ್ತು, ಎಲ್ ಐ ಸಿ ಇದರಲ್ಲಿ up to nine point nine percent holding ಅನ್ನ ಜಾಸ್ತಿ ಮಾಡ್ಲಿಕ್ಕೆ ಆರ್ ಬಿ ಐ ಪರ್ಮಿಷನ್ ಕೊಟ್ಟಿದೆ ಅಂತ. ಸೊ ಪಾಸಿಟಿವ್ ಮೊಮೆಂಟಮ್ ಅಂತೂ ಇತ್ತು. ಅದೇ ರೀತಿ ಪರ್ಫಾರ್ಮೆನ್ಸ್ ಕೂಡ ಬಂತು. ಓಪನಿಂಗ್ ಕೂಡ ಅಪ್ಪಲ್ಲೇ ಇತ್ತು. ಅದರ ನಂತರ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು. ಹಾಗೆ ಇನ್ನೂ ಒಂದು ಹೆವಿ ವೇಟ್ ಸ್ಟಾಕ್, ಅದರಲ್ಲೂ ಕೂಡ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು, ರಿಲಯನ್ಸ್ ಇಂಡಸ್ಟ್ರೀಸ್ ಇವತ್ತು ಆಲ್ಮೋಸ್ಟ್ ಏಳು ಪರ್ಸೆಂಟ್ ರ್ಯಾಲಿ. ಒಂದು ಬ್ಲೂ ಚಿಪ್ ಕಂಪನಿ ಹತ್ತೊಂಬತ್ತು ಲಕ್ಷ ಕೋಟಿಗೆ ಬಂದಿದೆ ಇದರ ಮಾರ್ಕೆಟ್ ಕ್ಯಾಪ್ ಈಗ. ಸೊ ಈ ಸ್ಟಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬರ್ಲಿಕ್ಕೆ ನಾರ್ಮಲ್ ನ್ಯೂಸ್ ಕಾರಣ ಆಗೋಕ್ ಸಾಧ್ಯ ಇಲ್ಲ, ಬಿಗ್ ನ್ಯೂಸ್ ಇರಬೇಕು. ಆ ನ್ಯೂಸ್ ಏನನ್ನೋದನ್ನ ನಾನು ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡ್ತೀನಿ. ಸೊ ಇದರ ಈ ರೀತಿ ರ್ಯಾಲಿಗೆ ಸ್ಪೆಷಲ್ ನ್ಯೂಸ್ ಇದೆ, ನಿಮ್ಗೆ ಆ ವಿಡಿಯೋ ನೋಡಿದ ಮೇಲೆ ಗೊತ್ತಾಗುತ್ತೆ. ಹಾಗೆ ಇದು ಒಂದು ಹೆವಿ ವೈಟೇಜ್ ಇರುವಂತಹ ಸ್ಟಾಕ್. ಸೊ ಅದರಲ್ಲಿ ಈ ರೀತಿ ರ್ಯಾಲಿ ಬಂದ್ರೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಕೂಡ ಇದೇ ರೀತಿ ಇರುತ್ತೆ. ಸೊ ಇದನ್ನ ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂತಂದ್ರೆ, ರಿಲಯನ್ಸ್ ಇಂಡಸ್ಟ್ರೀಸ್ ಹಾಗೂ H D F C bank ಬಗ್ಗೆ ನೀವು ಇಲ್ಲಿ ನೋಡಬಹುದು. Top constituents by weightage, H D F C bank ಹದಿಮೂರುವರೆ percent weightage ಇದೆ ನಿಫ್ಟಿ ಫಿಫ್ಟಿಯಲ್ಲಿ. ರಿಲಯನ್ಸ್ ಇಂಡಸ್ಟ್ರೀಸ್ ಒಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಇದೆ. ಸೊ ಎರಡೇ ಹೆವಿ ಕಾಂಟ್ರಿಬ್ಯೂಷನ್ ಮಾಡ್ತವೆ ಮಾರ್ಕೆಟ್ ನ ಅಪ್ಸ್ ಅಂಡ್ ಡೌನ್ಸ್ ಗೆ. ಹಾಗೆ ನಾವು ಸೆಕ್ಟರ್ ವೈಸ್ ರೆಪ್ರೆಸೆಂಟೇಷನ್ ಕೂಡ ನೋಡಬಹುದು. ಮೂವತ್ತೈದು ಪರ್ಸೆಂಟ್ ಫೈನಾನ್ಷಿಯಲ್ ಸರ್ವಿಸಸ್ ವೈಟೇಜ್ ಇದೆ, I T ಹದಿಮೂರುವರೆ percent, oil and gas ಹನ್ನೊಂದುವರೆ percent. So heavy weightage ಇರುವಂತಹ ಸೆಕ್ಟರ್ ಅಂಡ್ ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ಮಾರ್ಕೆಟ್ ಮೇಲೂ ಕೂಡ ಬೀಳುತ್ತೆ. ಸೊ ಅದೇ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬರುತ್ತೆ ಅನ್ನೋದಕ್ಕೆ ಇವತ್ತಿನ ಪರ್ಫಾರ್ಮೆನ್ಸ್ ಕಾರಣ ಅಂತ ಹೇಳ್ಬೋದು. ಹಾಗೆ ಇಂಥ ಹೆವಿ ವೇಟ್ ಸ್ಟಾಕ್ ಗಳಲ್ಲಿ ಬರುವಂತ ಡೌನ್ ಫಾಲ್ ಗಳು ಕೂಡ ಅದೇ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗುತ್ತೆ ಅನ್ನೋದನ್ನ ನಾವು ಲಾಸ್ಟ್ ವೀಕ್ ಪ್ರಾಕ್ಟಿಕಲ್ ಆಗಿ ನೋಡಿದ್ವಿ H D F C bank ಬಿದ್ದಾಗ. ಸೊ ಅದ್ರ ಬಗ್ಗೆ ಕೂಡ ಈಗಾಗಲೇ ನಿಮ್ಗೆ ಅನುಭವ ಇದೆ. ಸೊ ಇವತ್ತು ರ್ಯಾಲಿ ಅನುಭವ ಆಗಿದೆ. ಹಾಗೆ ಇದ್ರ ಜೊತೆ ನಮ್ಗೆ ಇಂಟರ್ನ್ಯಾಷನಲ್ ಲೆವೆಲ್ ಇಂದ ಕೂಡ ಒಳ್ಳೆ ಸಪೋರ್ಟ್ ಇತ್ತು ಅಂತ ಹೇಳ್ಬೋದು. ಯುರೋಪಿಯನ್ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಎಲ್ಲೂ ಕೂಡ ದೊಡ್ಡ ಮಟ್ಟದ ಪ್ರೆಷರ್ ಕಂಡು ಬರ್ಲಿಲ್ಲ. ಸೊ ನೀವು ಎಲ್ಲ ಕಡೆ ನೋಡಬಹುದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಆಲ್ಮೋಸ್ಟ್. ಸೊ ಕೆಲವು ಕಡೆ ಮಾತ್ರ ಸ್ವಲ್ಪ ಡೌನ್ ಇದೆ, ಅದು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ದೊಡ್ಡ ಮಟ್ಟದ ಡೌನ್ ಇಲ್ಲ. ಸೊ ಇದು ಕೂಡ ನಮ್ಮ ಮಾರ್ಕೆಟ್ ನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಯ್ತು ಅಂತ ಹೇಳ್ಬೋದು, ಎಲ್ಲಿಂದನೂ ಪ್ರೆಷರ್ ಇಲ್ಲದೆ ಇರೋದು. ಇದರ ಜೊತೆ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿತ್ತು, ಫೆಡರಲ್ ರಿಸರ್ವ್ ಬಗ್ಗೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಈಗ ಶುರುವಾಗಿದೆ. ಫೆಡರಲ್ ರಿಸರ್ವ್ ಯಾವ ರೀತಿ ಡಿಸಿಷನ್ ತಗೊಳುತ್ತೆ ಅಪ್ಕಮಿಂಗ್ ಮೀಟಿಂಗ್ ಅಲ್ಲಿ ಅಂತ. ಸೊ ನಾಳೆಯಿಂದ ಶುರುವಾಗುತ್ತೆ ಫೆಡರಲ್ ರಿಸರ್ವ್ ನ ಮೀಟಿಂಗ್, ನಾಳೆ ನಾಡಿದ್ದು ಇರುತ್ತೆ. ಒಂದನೇ ತಾರೀಕು ಔಟ್ಕಮ್ ಬರುತ್ತೆ. ಸೊ ರೇಟ್ ಕಟ್ ಬಗ್ಗೆ ಏನ್ ಹೇಳ್ತಾರೆ, ಏನಾದ್ರು ರೇಟ್ ಕಟ್ ಬರುತ್ತಾ? ಈ ಹೋಪ್ಸ್ ಅಂತೂ ಈಗಾಗಲೇ ಶುರುವಾಗಿದೆ. ಸೊ ಎಲ್ಲ ಹೋಪ್ಸ್ ಮಾರ್ಕೆಟ್ ನ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿದೆ. ಇನ್ ಕೇಸ್ ಅಲ್ಲಿ ಏನಾದ್ರು ನೆಗೆಟಿವ್ ನ್ಯೂಸ್ ಬಂದ್ರೆ ಫೆಬ್ರವರಿ ಒಂದನೇ ತಾರೀಕು, ಸೊ ಅಬ್ವಿಯಸ್ಲಿ ಕರೆಕ್ಷನ್ ಕೂಡ ಆಗುವಂತ ಸಾಧ್ಯತೆ ಇರುತ್ತೆ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ, ಇವೆಲ್ಲ ಸಾಧ್ಯತೆಗಳಷ್ಟೇ, ಫೈನಲ್ ಔಟ್ಕಮ್ ಬಂದಾಗ್ಲೇ ಗೊತ್ತಾಗೋದು. ಹಾಗೆ ಇವತ್ತು ನಾವು ಬೇರೆ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡೋದು ಅಥವಾ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ನೋಡಬಹುದು, ಆಲ್ಮೋಸ್ಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಇವತ್ತು ಎಲ್ಲ ಕಡೆ ಕೂಡ. ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಎಲ್ಲ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಮೇ ಬಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇವತ್ತು ಮೂರು ಪರ್ಸೆಂಟ್, ನಾಲ್ಕು ಪರ್ಸೆಂಟ್, ಐದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದ್ರೆ ಅದರಲ್ಲಿ ಅತಿಶಯೋಕ್ತಿ ಏನಿರೋದಿಲ್ಲ. ಯಾಕಂದ್ರೆ ಎಲ್ಲ ಇಂಡೆಕ್ಸ್ ಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದ್ರಿಂದ ನಿಮಗೆ ಒಳ್ಳೆ ಲಾಭ ಅಂತೂ ಆಗಿರುವಂತಹ ಸಾಧ್ಯತೆ ಇರುತ್ತೆ. ಸೊ ಎಷ್ಟು ಲಾಭ ಆಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ ಇವತ್ತಿನ ಈ ರೀತಿಯ ರ್ಯಾಲಿಗೆ ಮೊದಲನೇ ಕಾರಣ banking sector and financial sector ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದು. ಎರಡನೇದಾಗಿ ಹೆವಿ ವೇಟ್ ಇರುವಂತಹ ಎರಡು ಸ್ಟಾಕ್ಗಳು ಎಚ್ ಡಿ ಎಫ್ ಸಿ ಹಾಗೂ ರಿಲಯನ್ಸ್ ಇಂಡಸ್ಟ್ರೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು. ಈ ಎರಡು ಮೇಜರ್ ಕಾರಣಗಳು ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಸಪೋರ್ಟಿವ್ ಕಾರಣ ಅಂತಂದ್ರೆ ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಇಂದ ಅಥವಾ ಯುರೋಪಿಯನ್ ಮಾರ್ಕೆಟ್ ಇಂದ ಯಾವುದೇ ರೀತಿಯ ನೆಗೆಟಿವ್ ನ್ಯೂಸ್ ಬರದೇ ಇರೋದು. ಇದು ಕೂಡ ಪಾಸಿಟಿವ್ ಆಗಿ ನಮಗೆ ಕನ್ವರ್ಟ್ ಆಗಿದೆ. ಸೊ ಮೇಜರ್ ಆಗಿ ಎರಡೇ ಕಾರಣ ಅಂತ ಹೇಳ್ಬೋದು. ಇನ್ನು ಉಳಿದಂತೆ ಸಣ್ಣ ಪುಟ್ಟ ಕಾರಣಗಳಿರುತ್ತೆ. ಸೊ ಅವುಗಳು ಕೂಡ ಮಾರ್ಕೆಟ್ ನ ಪಾಸಿಟಿವ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗಿರ್ಬೋದು. ಜೊತೆಗೆ ಬಜೆಟ್ ಕೂಡ ಇರೋದ್ರಿಂದ ಸೊ ಬಜೆಟ್ ಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ತುಂಬಾ ಜನ ಬೈಯಿಂಗ್ ಕೂಡ ಮಾಡಿರ್ಬೋದು ಇವತ್ತು. ಹಾಗೆ ಇನ್ ಕೇಸ್ ಬಜೆಟ್ ಅಲ್ಲಿ ಎಕ್ಸ್ಪೆಕ್ಟೆಡ್ ನ್ಯೂಸ್ ಬರದೆ ಅನ್ಎಕ್ಸ್ಪೆಕ್ಟೆಡ್ ಬಂದ್ರೆ ಸೊ ಇಮಿಡಿಯೇಟ್ಲಿ ಪುಲ್ ಔಟ್ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಒಂದನೇ ತಾರೀಕು. ಸೊ ಆಗ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ಬೋದು. ಸೊ ನೋಡೋಣ, ಇವೆಲ್ಲನೂ ಕೂಡ ಮುಂದೆ ಬರುವಂತಹ ಸುದ್ದಿಗಳು. ಒಂದನೇ ತಾರೀಕಂತೂ ತುಂಬಾನೇ ಬಿಸಿಯೆಸ್ಟ್ ಡೇ ಅಂತ ಹೇಳ್ಬೇಕು. ಯಾಕೆಂದ್ರೆ ಮೊದಲನೇದಾಗಿ ಫೆಡ್ ಮೀಟಿಂಗ್ ಔಟ್ಕಮ್ ಬರುತ್ತೆ, ಬಜೆಟ್ ಫಸ್ಟ್ ಬಜೆಟ್ ಅದಕ್ಕೆ ರಿಯಾಕ್ಷನ್ ಇಮಿಡಿಯೇಟ್ಲಿ ಬರುತ್ತೆ. ಫೆಡ್ ಮೀಟಿಂಗ್ ಔಟ್ಕಮ್ ಅಂತೂ ಸಂಜೆ ಬರುತ್ತೆ, ನಮಗೆ ರಿಯಾಕ್ಷನ್ ಎರಡನೇ ತಾರೀಕು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹಾಗೆ ಒಂದನೇ ತಾರೀಕು ಆಟೋ ಸೆಕ್ಟರ್ ನ ಸೇಲ್ಸ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಜೊತೆಗೆ Bank of England rate cut ಅಥವಾ ರೇಟ್ ಹೈಕ್ ಬಗ್ಗೆ ಡಿಸಿಷನ್ ತಗೊಳ್ತಾ ಇದೆ. ಸೊ ಅವರ ಔಟ್ಕಮ್ ಕೂಡ ಬರೋದಿತ್ತು. ಸೊ ಬಿಸಿಯೆಸ್ಟ್ ಡೇ ಅಂತ ಹೇಳ್ಬೋದು ಒಂದನೇ ತಾರೀಕನ್ನು. ಸೊ ನೋಡೋಣ ಯಾವೆಲ್ಲ ಅಪ್ಡೇಟ್ಗಳು ಬರುತ್ತವೆ, ಎಷ್ಟು ಪಾಸಿಟಿವ್ ಇರುತ್ತೆ, ಎಷ್ಟು ನೆಗೆಟಿವ್ ಇರುತ್ತೆ, ಅದು ಮಾರ್ಕೆಟ್ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳೋಣ ಅವತ್ತು. ಸೊ ಇವೆಲ್ಲನೂ ಕೂಡ ನಿಮ್ಗೆ ಗೊತ್ತಿದ್ದಾಗ ಎಕ್ಸ್ಪೆಕ್ಟೇಷನ್ ಅಂತೂ ಇರುತ್ತೆ, ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ರು. ಸೊ ನನಗೆ ಗೊತ್ತಿದೆ ನ್ಯೂಸ್ ಅಲ್ಲೇನೋ ಮೇಲೆ ಕೆಳಗೆ ಆಗಿರುತ್ತೆ, ಸೊ ಹಾಗಾಗಿ ನೆಗೆಟಿವ್ ಅಥವಾ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿರುತ್ತೆ ಅಂತ ನೀವು ಆರಾಮಾಗಿ ಇರಬಹುದು ಮುಂಚೆ ಗೊತ್ತಿದ್ರೆ. ಗೊತ್ತಿಲ್ಲ ಅಂದ್ರೆ ಏನಪ್ಪ ಹಿಂಗಾಯ್ತು ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳಂಗಾಗುತ್ತೆ. ಸೊ ಆ ರೀತಿ ಅವಶ್ಯಕತೆ ಅಂತೂ ನಮ್ಮ ವ್ಯೂವರ್ಸ್ಗೆ ಏನಿಲ್ಲ. ಸೊ ಆಲ್ಮೋಸ್ಟ್ ವಿಚಾರಗಳನ್ನ ನಾನು ಮುಂಚೆನೆ ತಿಳಿಸ್ಕೊಟ್ಟಿರ್ತೀನಿ. ಇನ್ ಕೇಸ್ ನನ್ನ ಕಣ್ಣಿಂದ ಮರೆಯಾದಂತ ನ್ಯೂಸ್ಗಳು ಕೂಡ ನೀವು ಯಾರಾದ್ರೂ ಒಬ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿರ್ತೀರಿ. ಸೊ ಅಲ್ಲಿಂದ ಕೂಡ ಸಾಕಷ್ಟು ಜನ ತಿಳ್ಕೊಳ್ತೀರಿ. ಸೊ ನೋಡೋಣ, ಇವತ್ತಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ನಿಮ್ಮ ಲಾಭ ಎಷ್ಟು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೆ, ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಅನ್ನ ಮುಂದಿನ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತೀನಿ. ಜೊತೆಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡ್ತೀನಿ, ಯಾಕೆ ಈ ರೀತಿ ರ್ಯಾಲಿ ಬಂದಿದೆ ಸ್ಟಾಕ್ ಅಲ್ಲಿ ಅಂತ. ಸೊ ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.